ಹಾಯ್ ಫ್ರೆಂಡ್ಸ್, ಇವತ್ತೇನು ಗೌಡ ಬಂದವನೇ ನಕ್ಕಂತ ಅಂತ ತಿಳ್ಕೊಂಬಿಟ್ಟಿರ. ಏನಂದ್ರ ವಿಡಿಯೋಗಳ್ನ ಕ್ಯಾರೆಕ್ಟರ್ ತಗೊಂಡು ತಗೊಂಡು ಯಾವ್ಯಾವ ವಿಡಿಯೋ ಮಾಡಕತ್ತ, ನೀವು ಹೋಗಿರೋದ್ಕು ಬಂದಿರೋದ್ಕುವೆ ಇಲ್ಲದೆ ಇದ್ದಾಗ ಮಾಡಿರೋದ್ಕುವೆ ಎಲ್ಲ ಬೆರ್ಸ್ಕೊಬಿಟ್ಟವೆ ವಿಡಿಯೋಗಳು. ಅದಕ್ಕೆ ನಿತ್ಯ ಜೀವನ ಕತೆ ಒಂದು ಮಾಡ್ತೀನಿ. ಮತ್ತು ಅದು ಯಾವ್ದು ಮಾಡಕತ್ತೀನ್ರಲ್ರಿ, ಬಡವ ಹಳ್ಳಿ ಹೆಣ್ಣು ಮಕ್ಕಳ ಕಾಮಿಡಿ ಕತೆ ಅದೊಂದು ಮಾಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ದಿನಾ ವಿಡಿಯೋ ಮಾಡ್ತಿದ್ರ ಬರ್ತಾವ್ರಿ. ಇವಾಗ ವಿಡಿಯೋ ಬಿಟ್ಟು ಒಂದೆರಡು ತಿಂಗಳಾಗವ. ನಂಗೆ ಏನೇ ಮಾಡಾಕಿದ್ರು ನಮ್ಮ ಬಿಲ್ಡಪ್ ಜಯ ಮುಂದೆ ಕಂಟಿ ಹೆಸರು ಬರುತ್ತೆ, ಸುಂದ್ರನ ಹೆಸರು ಬರುತ್ತೆ, ಮತ್ತೆ ಆ ಜಲ್ಜಬ ಜಯ ಮುಂದೆನೋ ಬಿಡಿ ಅದೇ ಹೆಸರು ಇಟ್ಟಿವಿ. ಮತ್ತೆ ಸುಂದ್ರು ಅಮ್ಮನ ಹೆಸರು ಇವ ವನಿತಾ ಅಂತ ಇಟ್ಟಿದ್ರು, ಇದ್ರಾಗ ನನಗೆ ಸೌಂದರ್ಯ ಅಂತಾನೆ ಹೆಸರು ಬರುತ್ತೆ. ಎಲ್ಲ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಒಂಥರ ವಿಡಿಯೋ ಮಾಡಕ್ ಹೋದ್ರೆ ನಮ್ ನಮ್ ಕ್ಯಾರೆಕ್ಟ್ರೇ ಬರ್ತಾವ, ಯಾವ್ದು ಕನೆಕ್ಟ್ ಆಗ್ಬಿಟ್ಟಿರ್ತೀವಿ ಅವೇ ಬರ್ತಾವ. ಇವಾಗ ಚೇಂಜ್ ಮಾಡ್ಕೊಂತೀನಿ, ಎಲ್ಲರೂ ಸಪೋರ್ಟ್ ಮಾಡಿ.
ಇವತ್ತು ಯಾವಳು ಒಬ್ಬಮ್ಮ ಬತ್ತಾಳಂತೆ, ಯಾವಳು ಬತ್ತಾಳ ಇಲ್ಲೇ ನಿಂತ್ಕೊಂಡು ನೋಡ್ಬೇಕು. ಅದು ಯಾವ ದರಿದ್ರದವಳು ಬತ್ತಾಳೋ ಏನು. ಈ ಊರಕ ಮೇಡಮ್ ಅಂತೆ, ಮೇಡಮ್ ಅವಳು ಹೆಂಗ್ ಬತ್ತಾಳೋ ಏನೋ, ಸಾಲೆ ಕಲಿಸ್ತಾಳೋ ಹುಡುಗರ್ಗ ಕಲ್ಸಕ್ಕಿಲ್ವೋ, ಹೆಂಗ್ ನಿಂತಿರ್ತಾಳೋ, ದಾಡ್ವಾಡ್ ಎಮ್ಮಿದ್ದಂಗೆ ಇರ್ತಾಳೋ, ಹೆಂಗಿರ್ತಾಳೋ ನೋಡ್ಬೇಕು.
ಏನಪ್ಪ ಈ ಊರಾಗೆ ಬಿಸಿಲು? ನಮ್ಮ ಬೆಂಗಳೂರಾಗೆ ಈ ತರ ಬಿಸಿಲು ಇಲ್ವೇ ಇಲ್ಲ. ಯಾವ ತರ ಇದೆ ಬಿಸಿಲು? ಈ ಬಿಸಿಲುಗೆ ನನ್ನ ಮುಖ ಎಲ್ಲ ಟ್ಯಾನ್ ಆಗಿ ಬ್ಲಾಕ್ ಆಗ್ಬಿಡ್ತೀನಿ ನಾನು.
ಓ ಮೇಡಮ್ ಅವರ, ಮೇಡಮ್ ಅವರ, ಶಶಿಕಲಾ ಮೇಡಮ್ ಅವ್ರ, ನೀ ನೀವ್ಯಾ ನೀವೇ ಮೇಡಮ್ ಅವರ? ನಮ್ಮ ಊರಕ ಹೊಸ ಮೇಡಮ್ ಬಂದಿರೋರು ಶಶಿಕಲಾ ಅಂದ್ರೆ ನೀವೇ ಮೇಡಮ್ ಅವರ?
ಶಶಿಕಲಾ ನಹಿ, ಶಶಿ ಶಶಿ ಶಶಿಕಲಾ ಅನ್ಬಾರ್ದು, ಆ ಥರ ಶಶಿ ಅಂತ ಅನ್ಬೇಕು.
ಅಲ್ಲ, ಇವ ಅಮ್ಮ ಪಾಠ ಮಾಡಕ್ ಬಂದಿರೋದು ಕನ್ನಡವ. ಶಶಿಕಲಾ ಹಿ ನೀ ಹಿ ಪೂ ಹಿ ಅನ್ಕೊಂಡ್ ನಿಂತವಳಲ್ಲವ. ಈ ಅಮ್ಮನ್ ಹೆಂಗಪ್ಪ ಸಂಭಾಳ್ಸೋದ್ ನಮ್ಮ ಊರಾಗ? ಆ ನಮ್ ಸರ್ ಬೇರೆ ಆ ಈ ಅಮ್ಮನ್ನ ನೋಯಿಟಾಗಿ ನೋಡ್ಕೋಬೇಕು, ಆ ಈ ಅಮ್ಮಂಗೆ ಸೆಕ್ಯೂರಿಟಿ ಇರ್ಬೇಕು ಅಂದವ್ರೆ. ನಾನ್ ಸೆಕ್ಯೂರಿಟಿ ಆಗ್ಬೇಕು ಈ ಅಮ್ಮಂಗತ್ತ.
ಅದೆಲ್ಲ ಓಕೆ, ನಂದು ಶಶಿದು ಹೆಸರು ಕೇಳ್ತಿದ್ದೀರಾ, ನಿಮ್ದು ಹೆಸರು ಏನು ಹೇಳೇ ಇಲ್ಲ ನೀವು. ಈ ಕಡೆ ತಿರ್ಕೊಳ್ಳಿ, ನಾನು ಕನ್ನಡಕ್ಕೆ ಟೀಚರ್.
ಮೇಡಮ್ ಅವರ, ನೀವು ನನ್ನ ಹೆಸರು ಕೇಳ್ತಿದ್ದೀರ? ನನ್ನ ಹೆಸರು ನನ್ನ ಹೆಸರು ನರಸಿಂಹ ಮೇಡಮ್ ಅವರೇ, ನರಸಿಂಹ.
ಏನು ನಾರ್ದು ಸಿಂಹ? ನಾರ್ದು ಸಿಂಹ, ನಿಮ್ಮ ಹೆಸರು ನಾರ್ದು ಸಿಂಹ?
ಇದೇನೇ ಲಕ್ಷ್ಮಿ ಅಕ್ಕ, ಯಾವ್ದೋ ಕೆಂಬುತಿ ಬಂದ್ಬಿಟ್ಟದೆ. ಇದು ಯಾವ್ದೇ ಜುಟ್ಟಿದು, ಇದು ಯಾವ್ದೇ ಬಣ್ಣ ನೋಡ್ಸಿರೋದು, ಏನೇ ಇದು ಬಟ್ಟೆ ಹಾಕಿರೋದಿದು, ಯಾವ್ರೇ ಬಮ್ಮ? ಲಕ್ಷ್ಮಕ್ಕ, ನಮ್ಮೂರಕ್ಕೆ ಹೊಸ ಹುಡುಗಿ ಬಂದ್ಬಿಟ್ಟದೆ, ಯಾರೇ ಅಮ್ಮ?
ಅಯ್ಯೋ ಮೇಡಮ್ ಅವರ, ಊರ್ ಹೆಂಗಸ್ರೆಲ್ಲ ಕೇಳಿಸ್ಕೊಂಡ್ರ ಅದೇನ ನರಾದು ಸಿಂಹ ನರಾದು ಸಿಂಹ ಅಂತಿರಲ್ಲ, ನರಸಿಂಹ ನರಸಿಂಹ, ನನ್ನ ಹೆಸರು ನರಸಿಂಹ.
ನಿನ್ನ ಹೆಸರು ನರದು ಸಿಂಹ? ನರದು ಸಿಂಹ, ಯಾವ ನರದು ಸಿಂಹ ನಿನ್ನ ಹೆಸರು? ಹೇಳ್ಬೇಕು ತಾನೇ ನೀಟಾಗಿ. ನಿಂದು ನರದು ಸಿಂಹ, ನರ್ದು ಸಿಂಹ, ನಾಮರ್ದು ಸಿಂಹ.
ಅರೆ ಲಕ್ಷ್ಮಿದು ಅಕ್ಕ, ಯಾವ್ದು ನರದು ಸಿಂಹ ಅಂತೆ, ಅದು ಯಾವ್ದು ನರದು? ಅಯ್ಯೋ, ನಂದಕ್ಕೆ ಕಾಮಿಡಿಗೆ ಮಾಡ್ತಾ ಇದ್ದಾರೆ. ಅಯ್ಯೋ ಪೊಲೀಸ್ ಅದು ಅಣ್ಣ, ನಿಮ್ದಕ್ಕೆ ಯಾವ್ದು ನರದು ಸಿಂಹ? ಸಿಂಹ ಸಿಂಹ, ನರದು ಸಿಂಹ.
ಅಯ್ಯೋ ಅಯ್ಯೋ ಪೊಲೀಸಪ್ಪ, ನಿನ್ ಕತೆ ಏನಪ್ಪ? ಯಮ್ಮ ಬಂದು ನರಸಿಂಹ ನರಾದ ಸಿಂಹ ನರಾದ ಸಿಂಹ ಅಂತವಳೆ, ಏನ ಯಮ್ಮಂಗ್ ಬಂದಿರೋದು? ಏ ಯಮ್ಮ, ನಿನ್ ಹೆಸರೇನು?
ಏ ಏ ನೀವ್ಯಾಕೆ ಬರಕೋದ್ರಿ, ನೀವ್ಯಾಕೆ ಬರಕೋದ್ರಿ? ಅವಳು ಈ ಸಾಲ ಕನ್ನಡ ಮೇಡಮ್. ಹ್ಞೂ, ಅವಳಿಗೆ ಕನ್ನಡ ಈ ಸರಿಯಾಗಿ ಬರಕಿಲ್ಲ. ಹ್ಞೂ, ಕನ್ನಡ ಟೀಚರ್ ಅಮ್ಮ. ಅದಕ್ಕೆ ನನ್ನ ನನ್ನ ಬರೋರು ಬೆಂಗಳೂರಿನ ಕರ್ಸೋರೆ ಗೊತ್ತೇನಾ ಈ ಊರ್ ಗೌಡ್ರು ಈ ಅಮ್ಮನ.
ಅರೆ ಲಕ್ಷ್ಮಿದು ಅಕ್ಕ ನರದು ಸಿಂಹ ಅಂತ ಹೇಳ್ತಾ ಇದೆ. ಇದ್ರದ್ದು ಕೈಯಲ್ಲಿ ಕನ್ನಡದ ಟೀಚಿಂಗ್ಗೆ ಮಾಡ್ತಾರೆ, ಕನ್ನಡದ್ದು ಪಾಠಗೆ ಅರದ್ದು ಹಾಕ್ಬಿಡ್ತಾರೆ. ನಮ್ದಕ್ಕೆ ನೋಡಿ ಇಲ್ಲಿಗೆ ಬಂದು ಒಂದು ಹತ್ತದು ವರ್ಷ ಆಗ್ತೇನೋ. ನಂದು ಚಿಕ್ಕದು ಹುಡುಗಿ ಇದ್ದಾಗ ನಮ್ಮ ಅಮ್ಮದು ಕರ್ಕೊಂಡು ಬಂದಿದ್ದು. ನಮ್ದಕ್ಕೆ ನೋಡಿ ಕನ್ನಡಗೆ ಎಷ್ಟಿಗೆ ಚೆನ್ನಾಗಿ ಮಾತಾಡ್ತೀವಿ. ಇವ್ರದಕ್ಕೆ ನೋಡಿ ನರದು ಸಿಂಹ ನರದು ಸಿಂಹ ನರಸಿಂಹ ಅಂದ್ರೆ ನಮ್ ನರದು ಸಿಂಹ ಅಂತಾರೆ. ಇವ್ರದಕ್ಕೆ ಕನ್ನಡದ ಟೀಚರ್ಗೆ ಅಯ್ಯೋ ಲಕ್ಷ್ಮಿದು ಅಕ್ಕ, ನಮ್ದಕ್ಕೆ ಕನ್ನಡದ ಶಾಲೆನ ಮುಚ್ಕೊಂಡು ಹೋಗ್ಬೇಕಾಗುತ್ತೆ ಇಂಥದ್ದು ಟೀಚರ್ಗೆ ಬಂದ್ಬಿಟ್ರೆ.
ನನ್ಗೆ ಅವಮಾನಗೆ ಮಾಡ್ತಿದ್ದೀರಾ? ನಮ್ದಕ್ಕೆ ಕನ್ನಡಕ್ಕೆ ಬರುತ್ತೆ, ನಾವು ಕನ್ನಡಗೆ ಮಾತಾಡ್ತೀವಿ. ನಮ್ದಕ್ಕೆ ಕನ್ನಡನ ನೀವು ಯಾವ ತರದ್ದು? ನಮ್ದು ಕನ್ನಡಗೆ ಟೀಚರ್ ಬೆಂಗಳೂರಾಗೆ ನಮ್ದಕ್ಕೆ ಕನ್ನಡಗೆ ಟೀಚರ್ಗೆ ಪಿ ಎಚ್ ಡಿ ಕೊಟ್ಟಿದ್ದಾರೆ.
ಏನ ನಿನ್ ಮಗಕ್ಕ P H D P H D ಎಲ್ಲ ಕೊಡೋದು? ಅಯ್ಯೋ ಅರೆ ಲಕ್ಷ್ಮಿದು ಅಕ್ಕ, ಇವ್ರದಕ್ಕೆ ಮಗಕ್ಕೆ ಪಿ ಎಚ್ ಡಿ ಕೊಟ್ಟು ಬಿಟ್ಟಿದಾರಂತೆ. ನಮ್ದಕ್ಕೆ ನೋಡಿ ನಗದು ಬರ್ತಾ ಇದೆ. ಲಕ್ಷ್ಮಿದು ಅಕ್ಕ ಇವ್ರದಕ್ಕೆ ಕನ್ನಡಗೆ ಬರಲ್ಲ, ಇವ್ರದಕ್ಕೆ ಪಿ ಎಚ್ ಡಿದು ಮಾಡಿದಾರಂತೆ, ಪಿ ಎಚ್ ಡಿದು ಕೊಟ್ಟಿದ್ದಾರಂತೆ. ಅಯ್ಯೋ ನಮ್ದಕ್ಕೆ ಕನ್ನಡದ ಶಾಲೆದು ಮುಚ್ಕೊಂಡು ಹೋಗೋ ಪರಿಸ್ಥಿತಿ ಬಂದ್ಬಿಡುತ್ತೆ ಇಂಥದ್ದು ಕನ್ನಡದ ಟೀಚರ್ದು ತಂದ್ಬಿಟ್ರೆ.
ಈ ಊರ್ದು ಗೌಡ್ರದ್ದು ಹತ್ತ ಮಾತಾಡ್ತೀನಿ. ಗೌಡ್ರು ಗೌಜ್ರು ಗೌಜ್ರು ಹತ್ತ ಮಾತಾಡಿ ನಿಮ್ಗೆಲ್ಲ ತಕ್ಕದ ಸಾಕ್ಷಿ ಮಾಡಿಸ್ತೀವಿ. ನಿಮ್ಗೆ ಬಿಡಲ್ಲ ನಾನು, ತಕ್ಕದ ಸಾಕ್ಷಿ ಸಾಕ್ಷಿ ಮಾಡಿಸ್ತೀನಿ.
ಈ ಊರ್ ಗೌಡನ ಹತ್ರ ಎಲ್ಲ ಇಡೀ ಊರಲ್ಲಿ ಜುಟ್ಟೆಲ್ಲ ಅವನ ಕೈಯಾಗ ಐತಿ. ಅದಕ್ಕೆ ನೀವು ಕುಣಿತೀಯಕ್ಕವ, ನಿಮ್ಗೆ ಕನ್ನಡಗೆ ತಕ್ಕ ಸಾಸ್ತಿ ಮಾಡ್ತೀವಿ ಅಂತ ಅನ್ನೋದು. ತಕ್ಕ ಸಾಸ್ತಿ ಹ್ಮ್ ಅದನ್ನ ಅವ್ರಿಗೆ ಸರಿಯಾಗಿ ಮಾಡಿಸ್ತೀನಿ, ಬಿಡ್ತೀನಿ, ಓಡಿಸ್ತೀನಿ ಅಂತಾರಲ್ಲ, ಅದನ್ನ ಅನ್ನೋದು. ನಿಂಗೆ ಅದು ಅನ್ನಕ್ ಬರ್ತಿಲ್ವಲ್ಲ ತಾಯಿ, ತಕ್ಕದು ಸೀಸ್ರಿ ಪೂಸ್ರಿ ಅಂತೀಯಲ್ಲೇ.
ಓ ಇದೇನೆ ಲಕ್ಷ್ಮಿ, ಇದ್ಯಾರ ಕೆಂಚು ಪರಂಗಿ ಬಂದ್ಬಿಟ್ರೋಳೆ ಚಸ್ಮಾ ಪಸ್ಮಾ ಹಾಕೊಂಡು ಈ ಕಡೆ ತಿರ್ಗವ, ಚಸ್ಮಾ ಮಾತ್ರ ಕಾಣ್ತೈತಿ, ಕರಿದು ಕೈಡೆ ಚಸ್ಮಾನೆ ಹಾಕೊಂಡಿರೋ ಕಾಣ್ತಿ, ತಿರ್ಗ ಈ ಕಡೆ ನೋಡಮ್ಮ. ಪೊಲೀಸ್ದು ಇವರದು ಎಲ್ಲ ಜನರು ನಮ್ದಕ್ಕೆ ಅವಮಾನಕ್ಕೆ ಮಾಡ್ತಾರೆ, ನಿಮ್ದಕ್ಕೆ ನಮ್ಮನ್ನ ನೋಡ್ಕೊಂಡು ಕುಂಚೋದು ಸರಿಗೆ ಇಲ್ಲ, ನಮ್ದಕ್ಕೆ ಅವಮಾನಕ್ಕೆ ಹಾಕ್ಬಾರ್ದು. ಗೌಡ್ರದ್ದು ಹೇಳಿಲ್ಲ ನಿಮ್ದಕ್ಕೆ ಜೊತೆ.
ಅರೆ ಲಕ್ಷ್ಮಿದು ಅಕ್ಕ, ಇದು ಯಾವುದೋ ಕನ್ನಡದ ಟೀಚರ್ದು ಬಂದ್ಬಿಟ್ಟು ನಮ್ದಕ್ಕೆ ಊರಾಗೆ ಯಾವ ಥರದ್ದು ಮಾಡ್ತಿದೆ ನೋಡಿ. ಕನ್ನಡಗೆ ನೀಟಾಗಿ ಬರಲ್ಲ, ಇದಕ್ಕೆ ಯಾವ ಥರದ್ದು ಆಡ್ತಿದೆ ನೋಡಿ. ನಾನು ಅದನ್ನೇ ನೋಡ್ತಾವನಿ ಕಣೆಪಾತಿ. ಹಾ, ಇನ್ಮ್ಯಾಗ ಇನ್ಮ್ಯಾಗ ಸ್ಕೂಲ್ ಮಕ್ಳು ಕೈಯಾಗಿರೋದು ಈ ಅಮ್ಮಂಗ ಸಸಿ ಕಲ ಅನ್ಬಾರ್ದಂತೆ, ಸಸಿ ಅನ್ಬೇಕಂತೆ. ಕಾಲ್ಮಿ ಸಸಿ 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 ನೀನು ಮಾಡ್ತಾರಿರೋ ನಮ್ಮೂರು ಐಕ್ಳುಗಳು ನಿನ್ನ ಸಸಿ ರೇಖಕ್ಕೆ ತಕೊಂಡೋಗಿ ಇರ್ಲಿಸ್ತಾರೆ. ಇರು ಇರು ನಿನ್ಗೈತಿ.
ನಮ್ದಕ್ಕೆ ಅವಮಾನಕ್ಕೆ ಮಾಡಿಲ್ಲ ಅಂದ್ರೆ ನಿಮ್ದಕ್ಕೆ ಉಂಡಿದ್ದು ಅನ್ನ ಅರ್ಗಲ್ಲ ನಮ್ದಕ್ಕೆ ಹವಾಮಾನಕ್ಕೆ ಮಾಡಕ್ಕೆ ಬಲ್ಬೇಲಿ. ನಿಮ್ದಕ್ಕೆ ಬಲ್ದು ಇಲ್ಲ, ಬುಲ್ದು ಇಲ್ಲ, ಬುಲ್ಬುಲ್ ಅನ್ನೋದು ಇಲ್ಲ. ಹೋಗಮ್ಮ, ಯಾವಳ ಅವಳು? ಫಸ್ಟ್ ಕನ್ನಡ ಕಲ್ತ್ಕೊಂಬ, ಕನ್ನಡ ಕಲ್ತ್ಕೊಂಬಂದ್ ಆಡೆ ಇಲ್ಲಿ. ಕನ್ನಡ ಮಾತಾಡಕ್ ಬರಲ್ಲ, ಬಿಡಕ್ ಬರಲ್ಲ, ಬಲ್ದು ಬಲ್ದು ಅಂತಿ. ಅಯ್ಯೋ, ಏನ್ ಕಲ್ತೀಯ ಮರೈತಿ, ಹೋಗ ತಾಯಿ.
ಗೌಡ್ರು ನನ್ನ ಮಗ್ಳನ್ನ ಮದುವೆ ಮಾಡ್ಕೊಂಡು ಹೋಗ್ತಾರಲ್ಲ ಗೌಡ್ರ ಮಗಂಗ, ಅದಕ್ಕೆ ಈ ಊರಲ್ಲಿರೋರ್ಗೆಲ್ಲ ಉಷ್ಣ ಹತ್ಕೊಂಡ್ಬಿಟ್ಟೈತಿ. ಹತ್ಕೊಳ್ಳಿ ಹತ್ಕೊಳ್ಳಿ, ಎರಡು ದಿನ ಹತ್ಕೊಳ್ತ ನಾನು ನೋಡ್ತೀನಿ. ನಾನಂತೂ ಇದನ್ನ ಸಹಿಸ್ಕೊಳಕ್ಕಿಲ್ಲ, ಸಹಿಸ್ಕೊಳಕ್ಕಿಲ್ಲ ನಾನು.
ಸಹಿಸ್ಕೊಂಡಿಲ್ಲ ಅಂದ್ರೆ ಪರ್ಚ್ಕ, ಮೈನೆಲ್ಲ ಪರ್ಚ್ಕ, ಇನ್ನೇನೈತಿ ನಿನ್ಗ? ಪರ್ಚ್ಕ ಕುತ್ಕ. ಇಲ್ಲ ಯಾರು ಬೇಡ ಅಂದ್ರು. ಓಹೋ, ಸಹಿಸ್ಕೊಳಕಿಲ್ವಂತೆ, ಸಹಿಸ್ಕೊಳಕಿಲ್ಲ. ನೀ ಸಹಿಸ್ಕೊಂಡ್ರೆಷ್ಟು ಬಿಟ್ಟಷ್ಟು, ಇಲ್ಲ ಯಾರ್ಗ ಬೆನ್ನಾಗಬೇಕು?
ಹಾಯ್ ಫ್ರೆಂಡ್ಸ್, ಇದೆಲ್ಲ ಸುಮ್ಮನೆ ತಮಾಷೆಗೆ ತಗೊಂಡಿರೋದು. ಅಂದ್ರೆ ಒಂದೊಂದು ಸ ಊರಾಗ ಇರ್ತಲ್ಲ, ಹ್ಞೂ ಕನ್ನಡ ಟೀಚರ್ ಅಂದ್ರೆ ಅವಾಗಿನ ಕಾಲದಾಗ ನಮ್ಮ ಊರಾಗ ಇದೇ ಥರ ಇತ್ತು. ಆ ಊರೊಂದು ಅಬ್ಬೆ ಸಭ್ಯಸ್ಥೆ ಅಂತ ವಹಿಸ್ಕೊಂಡಿರ್ತಾರಲ್ಲ ಅವ್ರು, ಅವ್ರ ಇಷ್ಟ ಬಂದವ್ರನ್ನ ಸ್ಕೂಲ್ ಟೀಚರ್ನ ಕರ್ಕೊಂಡ್ ಬರ್ತಿದ್ರು. ಅವಾಗ ನಾವು ನಮ್ಮಮ್ಮ ಹೇಳಿದ್ದು, ನಮ್ಮ ಕಾಲದಲ್ಲಿ ಇರಲಿಲ್ಲ, ನಮ್ಮಮ್ಮನ ಕಾಲದಾಗೆ. ಅವಾಗ ಅದು ಯಾರನ್ನ ಕರ್ಕೊಂಡ್ ಬರ್ತಾರೆ ಅವ್ರು ಟೀಚರ್ ಮಾಡ್ಬೇಕಿತ್ತಂತೆ. ಬೆಂಗಳೂರವ್ರು ಕರ್ಕೊಂಬಂದ್ಬಿಟ್ಟಿದ್ರಂತೆ. ಅವಾಗ ಫುಲ್ಲು ಕಾಮಿಡಿ ಇತ್ತು. ಅದನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಕತ್ತಾನೆ. ಯಾರು ಬೇಜಾರಾಗಬೇಡಿ, ಯಾರು ಈ ಥರ ಇರಲ್ಲ. ಆದರೆ ನನ್ನ ಜೊತೆ ಹೇಳಿರೋ ಕತೆ ನಾನು ಟ್ವಿಸ್ಟ್ ತೆಗಿತಿದ್ದೀನಿ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.